ರಾಮಯ್ಯ, ಏನಪ್ಪ ಏನು ಎಲ್ಲೂ ಹೋಗಿಲ್ವಾ?
ಇನ್ನೂ ದನ ಬುಡ ಗೊತ್ತಾಗಿಲ್ವಲ್ಲ, ಹೋಗೋದಾದ ಕುತ್ಕಡಕಂತೆ ಪಾಪ. ಬನ್ನಿ ಕುತ್ಕೊಳ್ಳಿ. ಓಹ್, ಇವ್ರು ಇವ್ರು ಯಾರು?
ಹಾಂ ಹೇಳ್ತೀನಿ ಹೇಳ್ತೀನಿ, ಹೊಸಿ ತಳಾರ್ಸು ನೋಡಿದ್ರೆ ಕುತ್ಕೊಳ್ಳಿ.
ಬನ್ನಿ ಬುದಿ, ಬನ್ನಿ, ಬೇಜಾರು ಮಾಡ್ಕೊಬೇಡಿ, ಬಡವ್ರ ಮನೆ. ಅಯ್ಯೋ ಯಾಕಂಗಂದಿಯೇ, ಮೊದಲು ಹೇಳಿಲ್ವಾ ಬಡವ್ರ ಮನೆ ಊಟ ಚಂದ ದೊಡ್ಡವ್ರ ಮಾತು ಚಂದ ಅಂತ, ಅದೇ ಕಂಗಂದಿ ಸುಮ್ಕಿರಪ್ಪ. ಬನ್ನಿ ಬುದಿ, ಬನ್ನಿ ಕುತ್ಕೊಳ್ಳಿ.
ಇಲ್ಲಪ್ಪ, ನಿನ್ನ ಮಗಳು ಯಾರು ಕಾಣ್ತಾನೆ ಇಲ್ವಲ್ಲ, ಏನು ಸಮಾಚಾರ? ಎಲ್ಲಿ ಹೊಂಟೋದ್ರು?
ಕರಿಯಮ್ಮ ದೊಡ್ಡಮ್ಮ ಜಾತ್ರೆ ಅಲ್ಲ ಇವತ್ತು, ನಮ್ಮ ಅದಕ್ಕೆ ಫೋನ್ ಮಾಡಿತ್ತು ಬನ್ನಿ ಅಂದ್ಬಿಟ್ಟು, ಅದಕ್ಕೆ ಅವನು ಮಗಳು ಹೋಗವ್ರೆ.
ಓ ಹಂಗ ಕಿರಿಯಣ್ಣು
ಅದು ಹೋಗದೆ, ಅದು ಹೋಗ್ದಾನೆ ಐತದ, ಅದು ಹೋಗದೆ. ಏನು ಸಮಾಚಾರ ಬುದಿ?
ಅಯ್ಯೋ ನಿನ್ನ ಮಗಳನ್ನೇನೋ ಮದುವೆ ಮಾಡ್ಬೇಕು ಅಂತಿದ್ದಲ್ಲಪ್ಪ, ಒಂದು ಹುಡುಗ ಇದ್ದದಂತೆ. ಇವರು ಬಂದರು, ಬ ಕುಂತಿದ್ದೆ ನಾನು ಅಲ್ಲಿ ಹಳ್ಳಿ ಕಟ್ಟೆ ಕುಂತಿದ್ದೆ, ಬಂದರು ಇವರು. ಇವರು ಹುಣಸೂರು ದಿಕ್ಲವ್ರಂತೆ.
ಓ ಸರಿ ಸರಿ,
ಅದಕ್ಕೆ ಹೆಂಗೆ ನಿನ್ನ ಮಗಳನ್ನ ಮದುವೆ ಮಾಡಿ ಏನು ಅಂದ್ಬಿಟ್ಟು ಅದಕ್ಕೆ ಕೇಳೋದಂತ ಬಂದೆ ಕಣಪ್ಪ.
ನಿನಗೆ ಗೊತ್ತಲ್ಲಪ್ಪ ನಮ್ಮ ಮನೆ ಪರಿಸ್ಥಿತಿ.
ಅದನ್ನೇ ಇವರು ತೋರ್ಸ್ಕೊಡಿ, ಒಂದು ಒಳ್ಳೆ ಹುಡುಗಿ ನೋಡೋಕೆ ಚೆನ್ನಾಗಿರ್ಬೇಕು, ಬಡಬರ ಸಿಕ್ಕಿಲ್ಲ, ಒಳ್ಳೆ ಜೋರಾಗಿದ್ದಾರಂತೆ ಮನೆ ಕಡೆ. ಒಂದು ಮೂವತ್ತು ನಲ್ವತ್ತು ಎಕರೆ ಜಮೀನು, ಒಂದು ತೊಟ್ಟಿ ಎಟ್ಟಿ ಮನೆ, ಆಮೇಲೆ ಹೊಸ ಗಿಸ ಎಲ್ಲ ಬೇಕಾದಂಗೆ ಇದ್ದದಂತೆ.
ಅಪ್ಪ ಏನು ಭಯಪಡ್ಬೇಡ, ಗುಂಡಮ್ಮ ಅಂದರೆ ಹತ್ತು ಊರಿಗೂ ಗೊತ್ತಿರೋ ಹೆಂಗಸು ಮಾತ್ರ. ಅದೇ ಹುಡುಗ ಇಲ್ವಾ ಅವ್ರ ಹೂವು ಬಹಳ ಶ್ರೀಮಂತೆ, ಬೇಕಾದಂಗೆ ದುಡ್ಡು ಕಾಸು ಎಲ್ಲ ಸಂಪಾದನೆ ಮಾಡೋಳೆ, ಒಡವೆ ವಸ್ತ್ರ ಎಲ್ಲ ಅವೇ ಬೇಕಾದಂಗೆ ಅವೇ. ಅವ್ರ ಮನೆಗೆ ಮದುವೆ ಆಗೋಕ್ಕೂ ಅದೃಷ್ಟ ಮಾಡಿರ್ಬೇಕು ಮಾತ್ರ. ಸರಿ ಸರಿ ಬುದ್ಧಿ. ಅದಕ್ಕೆ ಇವರು ಹಳ್ಳಿ ಕಟ್ಟೆ ಕುಂತಿದ್ರು, ಎಲ್ಲರೂ ಒಂದು ಹುಡುಗಿ ತೋರಿಸ್ಕೊಡು ಅಂದಿದ್ದಕ್ಕೆ ನಿಮ್ಮ ಮನೆ ಕರ್ಕೊಬಂದವ್ರೆ. ಈಗ ಮಾಡಿಯಾ ಹೆಂಗೆ ಹೇಳಪ್ಪ. ನೋಡಿ ಬುದ್ಧಿ, ಇರೋ ವಿಷಯ ಹೇಳ್ಬಿಡ್ಬೇಕು, ಇಲ್ದವದನ್ನ ಹೇಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನಾಳೆ ದಿವಸಕ್ಕೆ ತೊಂದರೆ ಆಗ್ಬಾರ್ದು ಬುದ್ಧಿ, ಅದಕ್ಕೋಸ್ಕರ ಇರೋದು ಹೇಳ್ಬಿಡ್ತೀವಿ ಕೇಳ್ಕೊಳ್ಳಿ. ನನ್ನ ನನ್ನ ಮಗಳು ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಳು. ವಾ ಇದೇನಪ್ಪ ಹಿಂಗಂತಿದ್ರಿ ಬುದ್ಧಿ, ಏನು ಮಾಡಿರಿ ನಮ್ಮ ಮನೆ ಬರ್ಕೆ? ಅದಕ್ಕೆ ಯಾವ ಸುತ್ತಮುತ್ತ ಹಳ್ಳಿಯವರು ಬರೋಕಿಲ್ಲ, ಯಾರ್ಯಾರು ಚಾಡಿ ಹೇಳಿ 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 ಅರ್ಧ ಮದುವೆ ಕಿತ್ತಾಕವ್ರೆ. ಈಗ ಹದಿನೇಳು ಹದಿನೆಂಟು ವರ್ಷನೂ ಆಗ್ಬಿಟ್ಟದೆ. ನಾವೇ ಹೆಂಗೆ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಕುಂತೀವಿ ಬುದ್ಧಿ. ಇರೋದು ಹೇಳ್ಬೇಕಲ್ಲ, ಇಲ್ದವ್ದು ಹೇಳ್ಬಿಟ್ಟು ಇವತ್ತು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಬೋದು, ನಾಳೆ ದಿವಸಕ್ಕೆ ಬೆಣಿಗೆ ಕಿರುಕುಳ ಆಯ್ತದೆ. ಏನಂದಿರಿ? ಅಪ್ಪ ನಾನು ಹೇಳ್ತೀನಿ ಕೇಳು, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ಅದೇ ಸರಿಯಾ? ಸುಳ್ಳು ಹೇಳ್ಬಿಟ್ಟು ಒಂದು ಕಲ್ಯಾಣ ಕಟ್ಟೋದ್ರಿಂದ ಏನು ತಪ್ಪಿಲ್ಲ, ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡ. ಅದು ಹೆಂಗೆ ಗೊತ್ತಾದವ್ರಿಗೆ ಗೊತ್ತಾದಾಗ ನಾನು ನೋಡ್ಕೊತೀನಿ, ನೀನು ಯಾಕಪ್ಪ ತಲೆಗೆಡ್ಸ್ಕೊಂಡು? ನಿಮ್ಮ ಧೈರ್ಯ ಕಣ್ಬುದ್ದಿ, ಇದ್ರ ಮೇಲೆ ನಿಮ್ಮ ಧೈರ್ಯ. ಇನ್ನೇನಣ್ಣ?
ನಾನು ಆ ವಿಷಯ ಅಲ್ಲೇ ಮಾತಾಡ್ಬೇಕನ್ನ ರಮಯ್ಯ, ನಾನು ಅಲ್ಲೇ ಆ ವಿಷಯ ಮಾತಾಡ್ಬಿಟ್ಟೆ ಬಂದಿದ್ದು. ಸರಿಯಾ? ಹೇಳ್ದೆ ನಾನು ಹಿಂಗೆ ಮೂಲ ನಕ್ಷತ್ರದಲ್ಲಿ ಹುಟ್ಟುತ್ತದೆ ಹುಡುಗಿ, ಅದಕ್ಕೆ ಯಾರು ತಗೊಂಡು ಹೋಗೋಕ್ಕೂ ಇಲ್ಲ, ಮದುವೆ ಮಾಡ್ಕೊಳ್ಳೋಕೆ ಅಂತ ಹೋದ್ರೆ ಸಾಕು, ಯಾರ್ಯಾರು ಚಾಡಿ ಹೇಳ್ಬಿಟ್ಟು ಈ ತರ್ಕಿ ತರಂಗೆ ಮಾಡ್ತಾವ್ರೆ ಅವನು ಬಿಟ್ಟು ನಾನು ಹೇಳ್ದೆ. ಸರಿಯಾ? ನಾನು ಎಲ್ಲ ವಿಷಯ ಮಾತಾಡೀನಿ, ನೀನು ಮುಂದಕ್ಕೆ ಅದು ಏನು ಮಾತಾಡ್ಬೇಕು ಮಾತಾಡ್ಕೋ.
ಅದೇ ಕಣ್ಬುದ್ದಿ, ಮುಂದಕ್ಕೆ ಏನಾದ್ರು ತೊಂದರೆ ಆದರೆ ನನ್ನ ಮಗಳಿಗೆ ಕಿರುಕುಳ ಗಿರ್ಕುಳ ಈಗ ಗೊತ್ತಾರ ಹೆಂಗೆಲ್ಲ ಅಂತ ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೋಬೇಡ, ನನ್ನ ಜವಾಬ್ದಾರಿ. ಆಮೇಲೆ ಇನ್ನೊಂದು ಕಣಪ್ಪ, ಹುಡುಗ ಒಂಚೂರು ಪೆದ್ದ, ಅಂದರೆ ವಿದ್ಯಾವಂತ ಅಲ್ಲ, ಈ ಸ್ಕೂಲು ಪಸ್ಕೂಲ್ ಸೇರಿಸ್ನಿಲ್ಲವಮ್ಮ, ಗೇಯ್ತಾನೆ ಚೆನ್ನಾಗಿ ಕೆಲಸ ಮಾತ್ರ ಚೆನ್ನಾಗಿ ಮಾಡ್ತಾನೆ, ಅದರಲ್ಲಿ ಎರಡು ಮಾತಿಲ್ಲ, ಯಾರೂ ಬೆಳ್ಳ ತೋರ್ಸಂಗಿಲ್ಲ, ಅಷ್ಟ್ರ ಮಟ್ಟ ಕೆಲಸ ಮಾಡ್ತದೆ. ಒಂಚೂರು ಮಂದ ಗಂಡು ಅವ್ರ ಅಪ್ಪ ಅವನಲ್ಲ, ಅವನು ಹಂಗೆ ಒಂಚೂರು ಮಂಗ್ ಮಂಗ್ನಂಗೆ, ಇದೊಂಚೂರು ಪೆದ್ ಪೆದ್ಗ ಆಡ್ತದೆ. ಅಂದರೆ ಪೆದ್ದ ಅಲ್ಲ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಪೆದ್ದ ಅಲ್ಲ, ಒಂಚೂರು ಅರ್ಥ ಮಾಡ್ಕೊಳ್ಳಿ. ಗಂಡಲ್ವಾ ಬುಡಿ ಬುಡಿ ಹೆಂಗಿದ್ರೇನು, ಈಗೇನು ಬದುಕಟ ಬಾಳಟ ಎಲ್ಲ ಚೆನ್ನಾಗದೆ ಅಂತೀರಿ, ಗಂಡಲ್ವಾ ಬುಡಿ ಹೆಂಗಾರ ಇರ್ಲಂತೆ. ಅಷ್ಟಾದ್ಮೇಲೆ ಸರಿ ಬಿಡು. ಮತ್ತೆ ನಾನು ಹೇಳೋದು ಹೆಂಗೆ ಅಂದರೆ, ಆಮೇಲೆ ಹುಡುಗಿ ನೋಡಕ್ಕೆ ಕರ್ಕೊ ಬಂದಾಗ ಹುಡುಗ ಪೆದ್ದಾಗಿದ್ದ ಅನ್ನೋದು, ಆಮೇಲೆ ಅವ್ರಿಗೂ ಮನ್ಸು ಬೇಜಾರು ಮಾಡ್ಬಿಡ್ದು ಅಲ್ವಾ? ಅದಕ್ಕೆ ಇರೋ ವಿಷಯ ಹೇಳೋದು ಅಂದ್ಬಿಟ್ಟು ಹೇಳ್ತಾನೆ ಕಣಪ್ಪ. ಇದ್ರ ಮೇಲೆ ಕೂಸು ಕೂಸಿನ ಕರ್ಕ ಬಾ ಅಂದ್ರೆ ಕರ್ಕ ಬರ್ತೀನಿ, ಇಲ್ವಾ ಬೇಡ ಇನ್ನೊಂದು ಮನೆಗೆ ಹೋಯ್ತೀನಿ. ಇರ್ಲಿ ಬಿಡಿ ಬುದಿ, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊತಾಳೆ ಅಂದ್ರೆ ಅದೇ ಖುಷಿ ಅಲ್ವಾ? ಹೆಂಗೋ ಹುಡುಗ ಒಂಚೂರು ಪೆದ್ದಾರ್ತಾನೆ ಏನಂತೆ, ಎಷ್ಟು ಜನ ಮಕ್ಕಳು ಅಪ್ಪ ಅವ್ರಿಗೆ ಒಂದು ಹೆಣ್ಣು ಒಂದು ಗಂಡು, ಹೆಣ್ಣು ಒಂಥರ ಪೆದ್ ಪೆದ್ಗೆಯ, ಗಂಡು ಒಂಥರ ಪೆದ್ ಪೆದ್ಗೆಯ, ಏನು ಮಾಡೋಕ್ಕಾಗಿಲ್ಲ. ಒಂದು ಹೊಟ್ಟೆಲಿ ಒಂಥರ ಹುಟ್ಟಕ್ಕಿಲ್ಲ, ಇವು ಹುಟ್ಟುಬಿಟ್ಟವೆ. ಏನು ಮಾಡಿ ಹತ್ರ ಅವ ಅಮ್ಮ ಬೇಕಾದ ಸಂಪಾದನೆ ಮಾಡೋಳೆ ಕಣಪ್ಪ. ಮೂವತ್ತು ನಲ್ವತ್ತು ಎಕರೆ ಆಸ್ತಿ, ಬದುಕಾಟ ಬಾಳಾಟ, ಒಡವೆ ವಸ್ತ್ರ ಎಲ್ಲ ಬೇಕಾದಂಗೆ ಸಂಪಾದನೆ ಮಾಡೋಳೆ. ನಿನ್ನ ಮಗಳು ರಾಣಿ ರಾಣಿ ಹೆಂಗಿರ್ತಾಳೆ, ತಲೆಗೆಡ್ಸ್ಕೊಬೇಡ ಸರಿಯಾ? ಮದುವೆ ಮಾಡ್ಕೊಡೋದು ಕಲಿ. ಅದಕ್ಕೆ ಇರೋ ವಿಷಯ ಹೇಳ್ತೇವ್, ನೀ ಹೆಂಗೆ ಮಾಡಿ ಹೇಳಪ್ಪ. ಏ ಬಿಡಿ, ಗಂಡಲ್ವ ಹೆಂಗ ಇರ್ತಾನೆ ಏನಂತೆ, ಗಂಡ್ಸು ಹೆಂಗಿರ್ತಾನೆ ಏನು, ಬಿಡಿ ಬಿಡಿ ತಲೆಗೆಡ್ಸ್ಕೊಬಿಡಿ ಮಾಡ್ತೀವಂತೆ.
ಹಂಗಾರಕನು ನೀನು ಇರ್ತೀನೋ ನಿನ್ನ ಮಗಳನ್ನ ಕೇಳೋ ಒಂದು ಮಾತಾ.
ಅವ್ರನ್ನೇನು ಕೇಳೋದು, ಅವ್ರಿಗೆ ಯಾಕೆ ಕೇಳಕ್ಕೆ ಹೋದ್ರಿ ಈ ವಿಷಯ ಎಲ್ಲನೂ? ಈ ವಿಷಯ ಎಲ್ಲ ಯಾಕೆ ಕೇಳಕ್ಕೆ ಹೋದ್ರಿ? ಏ ಬಿಡಿ, ಸದ್ಯಕ್ಕೆ ನನ್ನ ಮಗಳಿಗೊಂದು ಮದುವೆ ಆಯ್ತದಲ್ಲ, ಅದೇ ನನ್ನ ಖುಷಿ. ಯಾಕೆ ಅಂದರೆ ನಿನಗೆ ಗೊತ್ತಲ್ಲ ನಮ್ಮ ನಮ್ಮೂರ ಪದ್ಧತಿ ಹೆಂಗೆ ಅಂತ. ಹತ್ತೊಂಬತ್ತು ವರ್ಷ ಆಗ್ಬಿಟ್ರೆ ದೇವದಾಸಿ ಪದ್ಧತಿ ಬಿಟ್ಬಿಡ್ತಾರೆ ಅಂತ, ಅದು ಬೇರೆ ಏಟ್ನ್ಯಾಗ ಹೋಗ್ತದೆ ನನಗೆ. ಹೆಂಗೋ ಸದ್ಯಕ್ಕೆ ಒಂದು ಮದುವೆ ಅಂತ ಆಗ್ಬಿಟ್ರೆ ನನ್ನ ಸಮಾಧಾನ ಆಯ್ತದೆ ಕಣಪ್ಪ. ಹೆಂಗೋ ದೇವ್ರು ಬರಂಗೆ ಬಂದಿದ್ದೀರಿ, ನಮ್ಗೆ ಒಳ್ಳೇದೊಂದು ಆದ್ರೆ ಸಾಕು. ಅದ್ರ ಬಗ್ಗೆ ನೀನೇನು ತಲೆಗೆಡ್ಸ್ಕೊಬೇಡ. ನೀನು ಮದುವೆಗೆ ಒಪ್ಕೊಂಡಿದ್ದಿ ತಾನೇ, ಅದು ಸಾಕು. ಇನ್ನು ಮುಂದಕ್ಕೆ ನಾನು ನೋಡ್ಕೊತೀನಿ, ಹೇಳ್ತೀನಿ. ಹುಡುಗಿ ಮನೆ ಹುಡುಗಿ ಮಾತ್ರ ನೋಡೋಕೆ ಚೆನ್ನಾಗದೆ, ಮನೆಗಿನ ಎಲ್ಲವ ಪಾಪ ಗುಡ್ಸ್ಲು ಮನೆ, ಹೆಂಗೋ ಬಂಗತ್ಕೊ ಹೋಯ್ತವ್ರೆ ಬಡವರು ಅಂತ ಎಲ್ಲರೂ ಹೇಳ್ತೀನಿ ರವಿ ಸಾಹೇಬ. ನೋಡಿ ಬುದ್ಧಿ, ನಾವು ಸಿಯ ಮನೆಗಿನೇ ಕಟ್ಟಕ್ಕೆ ಅಂತ ನಾವು ಹೋಗಿಲ್ಲ. ಇವತ್ತು ಎರಡು ಮಕ್ಕಳು ಸಾಕೊಂಡು ಜೀವನ ಮಾಡೋದೇ ದೊಡ್ಡ ಕಷ್ಟ ಕುಂತದೆ. ಎರಡು ಎಕರೆ ಜಮೀನು ಅದೇ, ಅದಕ್ಕೆ ಮಾಮೂಲಿ ಕಳ್ಳ ಕಡ್ಡಿ ರಾಗಿ ಗೀಗಿ ಹಿಂಗೆ ಬೆಳ್ಕೊಂಡು ಹೆಂಗೋ ಕಾಲ ಕಳಿತೇವಿ. ಚರ್ಮುಚ್ಚಿನ ತುಂಬಿಸ್ಬೇಕಲ್ಲ, ಇನ್ನೇನು ಮಾಡಿರಿ, ಏನಾರು ಮಾಡಲೇಬೇಕಲ್ಲ. ಕಷ್ಟ ಸುಖ ಇರೋದು ಬಿಡೋದನ್ನ ಹೊಟ್ಟೆ ಕೇಳೋದು ಅದು ಹೆಂಗಾರ ಅಲ್ಲಿ ಚರ್ಮುಚಿನ ತುಂಬಿಸ್ಲೇಬೇಕಪ್ಪ. ನಿನ್ ಬೇರೆ ಇಲ್ಲ, ನಂದು ಬೇರೆ ಇಲ್ಲ. ನೀನೇ ಒಂಥರ ವೃತ್ತಿ ಮಾಡ್ತೀಯ, ನಾನು ಒಂಥರ ವೃತ್ತಿ ಮಾಡ್ತೀನಿ. ಹಂಗೆ ಒಂದು ಒಳ್ಳೇದೊಂದು ಆಗಬೇಕು ಪಾಪ. ನೋಡ್ರಿ ನಿಮ್ಮನ್ನು ಹೊಟ್ಟೆ ಉರಿತದೆ, ಹೆಂಗೋ ಕಟ್ಟ ಸೇರ್ಕತ್ತಾಳೆ ಮಾಡಿ ನಿನ್ನ ಮಗಳನ್ನ. ಆಯಿತು ಕಣ್ ಬುದ್ಧಿ, ಆದರೆ ನಾನು ಇರ್ತಿ ಮತ್ತು ನನ್ನ ಮಗಳಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗೋದು ಬೇಡ. ಓ ಅಲ್ಲಪ್ಪ ಸರಿ ಬಿಡಿ, ಅದನ್ನ ನಾನು ನೋಡ್ಕೊಳಕ್ಕಾಯ್ತದೆ. ನೀವಾದರೂ ಅಷ್ಟೇ, ಅವ್ರು ಬಂದಾಗ ಮೂಲ ನಕ್ಷತ್ರ ಅದು ಇದು ಅಂತ ಏನು ಎತ್ಬೇಡಿ. ಇಲ್ಲೂ ಮನೆಯಲ್ಲೂ ಏನು ಹೇಳಕ್ಕೆ ಹೋಗ್ಬೇಡಿ. ಒಂದು ಕಲ್ಯಾಣ ಆಲಿ. ಈಗ ನೀನು ನಿನ್ನ ಮಗಳನ್ನೇನು ಏನು ಇಲ್ದತ್ತಕ್ಕ ನೀನು ಮಾಡ್ತಿಲ್ವಲ್ಲ, ಬೇಕಾದಂಗೆ ಇರತ್ತಕ್ಕೆ ಮಾಡ್ತಾಯಿದ್ದಿ. ಹುಡುಗ ಒಂಚೂರು ಪೆದ್ದ ಅನ್ನೋದ್ಬಿಟ್ರೆ ಇನ್ನೇನು ಇಲ್ಲ, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊತಾಳೆ. ಸುಮ್ಮ ಮಾಡೋದು ಕಲಿಯ ನೀನು, ಅದು ಇದು ಅಂತ ತಲೆಗೆಡ್ಸ್ಕೊಬೇಡ ರಾಮಯ್ಯ, ಕಲಿ, ಸುಮ್ಮ ಮಾಡು, ಒಳ್ಳೇದಾಯ್ತದೆ ಸರಿಯಾ? ಬೇರೆ ಎಲ್ಲಕ್ಕೂ ತಲೆಗೆಡ್ಸ್ಕೊಬೇಡ, ನಾನೆಲ್ಲ ನೋಡ್ಕೊತೀನಿ. ನೋಡೋದೇನು ವರದಕ್ಷಿಣೆ ಪರದಕ್ಷಿಣೆ ಅಂತ ಏನು ಕೊಡಕ್ಕೆ ನಮ್ತವ ಇಲ್ಲ, ಕೈ ತುಂಡಾಗದು ಈಗಲೇ ಅದನ್ನ ಒಂಚೂರ ಹೇಳಿ ನೋಡಪ್ಪ. ಒಂದು ಆಣೆನೂ ಖರ್ಚಿಲ್ದಂಗೆ ನಾನು ಮಾಡ್ಸೋ ಜವಾಬ್ದಾರಿ ನಂದು, ಸರಿಯಾ? ಬುಡಿ ಬುದ್ಧಿ, ಇಷ್ಟು ಧೈರ್ಯ ಕೊಟ್ಮೇಲೆ ನಾನೇ ಕೆದ್ರಕೊಳ್ಳನೆ. ಯಾವ ಕರ್ಕ ಬರೋನ್ ಗಂಡ, ಯಾವ ಕರ್ಕ ಬಂದಿರಿ ನೀವು? ಯಾವ ಕರ್ಕ ಬಂದ್ರು ಸರಿನಿಯ ಅಲ್ಲ. ಇವ್ರು ಕರಿಯಮ್ ದೊಡ್ಡಮ್ಮ ಜಾತ್ರೆ ಹೋಗಾರಿ ಅಂತೆಲ್ಲ ಮುಗಿಸ್ಕೊಂಡು ಯಾವಾಗಪ್ಪ ಬಂದರು? ಇವತ್ತು ಜಾತ್ರೆ ಆಯ್ತದೆ, ಇನ್ನೇನು ನಾಳೆಗೆ ನಾನು ಸಂಜೆ ಮೇಲೆ ಬರೋಕೆ ಹೇಳೋದ ಮತ್ತೆ ನಾನು ಹೋಯ್ತೀನಿ. ಹೋಗ್ಬಿಟ್ಟು ಬರ್ತೀನಿ, ಕರ್ಕೊ ಬಂದ್ಬಿಡ್ತೀನಿ ಜೊತೆಲಿ. ಭಾನುವಾರ ದಿವಸ ಬಂದ್ಬಿಡಿ ನೀವು. ಹ್ಮ್, ಸರಿ ಬಿಡು, ಭಾನುವಾರ ಬರ್ತೀವಿ. ಅದು ಯಾಕೆ ಆದಷ್ಟು ಬಿರ್ಬಿರ್ನೆ ಮದುವೆ ಮಾಡ್ಕೊಬಿಡದ. ನಾನು ಹೇಳ್ತೀನಿ, ದೇವ್ ದೇವಸ್ಥಾನದಲ್ಲಿ ಇಲ್ಲಾರೆ ಮಾಡ್ ಮಾಡ್ಕೊಟ್ಬಿಡು ಸಾಕು, ಸರಿಯಾ? ಚುಕ್ಕುವೆ ಬಡವ್ರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗೆ ಆಯಿತು ಕಣ ಪಂಡಿತ್ರೆ, ನೀವು ಬಂದಿದ್ದು ಭಾಳ ಖುಷಿ ಆಯಿತು. ನೆನ್ನೆ ಮನೇಲಿ ಅದೇ ಇತ್ನೆ ಆಗೋಗಿತ್ತು ನನಗೆ, ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ, ಆ, ಯಾರೂ ತಗೊಳೋಯ್ತಲ್ವಲ್ಲ ಅಂತ ದೇವ್ರು ಬರಂಗೆ ಬಂದ್ರಿ. ಅಯ್ಯೋ ಬಾರೋ, ಒಂದು ಕಲ್ಯಾಣ ಮಾಡಿದ್ರೆ ಪುಣ್ಯದ ಕೆಲಸ ಕಣೋ, ಏನದಿನ ಪಾಪದ ಕೆಲಸ ಪುಣ್ಯದ ಕೆಲಸ ಇರ್ಲಿ ಬಿಡು. ನಾವೊಂದು ಒಳ್ಳೇದು ಮಾಡಿದ್ರೆ ನಮಗೆಲ್ಲರೂ ದೇವ್ರು ಒಳ್ಳೇದು ಮಾಡ್ತಾನೆ. ಸರಿ ಕರ್ಪಡಿದ್ರೆ ಮನೇಲಿ ಯಾರೂ ಇಲ್ಲ, ಹೆಂಗಸ್ರುಗಳು ಇಲ್ಲ, ಮಜ್ಜಿಗೆ ಗಿಜ್ಜಿಗೆ ಏನಾರು ಕುಡಿಬೋದಾಯ್ತು. ಬೇಡ ಬೇಡ, ಮಜ್ಜಿಗೆ ಗಿಜ್ಜಿಗೆ ಊಟ ಗೀಟ ಎಲ್ಲ ಮುಗಿಸ್ಕೊ ಬಂದು ಏನು ಬೇಡ. ಭಾನುವಾರ ದಿವಸ ಒಂದು ಬತ್ತಿ ಒಂದು ಮಧ್ಯಾಹ್ನದ ಹೊತ್ತಿಗೆ. ಸರಿ ಬುದ್ಧಿ ಬನ್ನಿ. ಹ್ಮ್, ನಾನು ಹೋಗಿ ಇವತ್ತು ಕರ್ಕ ಬಂದ್ಬಿಡ್ತೀನಿ. ಇವತ್ತು ಆದ್ರೆ ಕರ್ಕೊಬರ್ತೀನಿ, ನಾಳೆ ಬೆಳಿಗ್ಗೆ ಕರ್ಕೊ ಬರ್ತೀನಿ. ನೀವು ಬನ್ನಿ ಬುದ್ಧಿ ನೀವು. ಸರಿ ಕಣಪ್ಪ, ಆಯಿತು. ಮತ್ತು ನಾನು ಓಡ್ತೀನಿ ಮತ್ತೆ.
ನೋಡ್ರಮಯ್ಯ, ನಿನ್ನ ಒಳ್ಳೇದು ಕೇಳ್ತಾವ್ನಿ. ನಿನ್ನ ಮಗಳಿಗೆ ಮತ್ತೆ ನಿನ್ನ ಹೆಂಡ್ತಿಗೆ ಯಾವುದೇ ಕಾರಣಕ್ಕೂ ಈ ವಿಷಯವೇ ಹೇಳಕ್ ಹೋಗ್ಬೇಡ. ಯಾಕೆಂದ್ರೆ ನಿನಗೆ ತೊಂದರೆ ಆಗೋದು ನಿನಗೆ ಗೊತ್ತಲ್ಲ.
ಸುಮ್ಕಿರಿ ಬುದ್ಧಿ, ಅದನ್ನೆಲ್ಲ ಹೇಳಕ್ಕಾಗದ? ಏನು ಏನು ಹೇಳಕ್ಕಿಲ್ಲಕ್ಕ, ಸುಮ್ಕಿರಿ. ನಾವೇನು ಕೆಟ್ಟದ್ದು ಮಾಡ್ತಿದ್ವ, ಒಳ್ಳೇದಂತ ಮಾಡ್ತಿರೋದು, ಬುಟಾಕಿ. ಸರಿ ಕಣಪ್ಪ, ಮತ್ತು ನಾನು ಓಡ್ತೀನಿ. ನಾನೇನಾರೇ ಮಜ್ಜಿಗೆ ಗಿಜ್ಜಿಗೆ ಏನಾರು ತತ್ತೀನಿ ರೀ. ಉಡಯ್ಯ, ಇಷ್ಟು ಪ್ರೀತಿಯಿಂದ ಮಾತಾಡ್ತಿಲ್ಲ ಅಷ್ಟೇ ಸಾಕು. ಏನು ಉಣ್ಣೇಬೇಕು ತಿನ್ನೇಬೇಕು ಅನ್ನೋದು ಇದ್ದದಪ್ಪ ಮಾತು ಮುತ್ನಂಗೆ ಮಾತಾಡಿದೆ, ನಂಗೆ ಸಮಾಧಾನ ಆಯಿತು ಬಿಡು. ನಿನ್ನ ಮಗಳು ರಾಣಿ ಆಗಿರ್ತಲ್ಲ, ತಲೆಗೆಡ್ಸ್ಕೊಬೇಡ. ನಾನು ನಿಂತು ಮದುವೆ ಮಾಡಿಸ್ತೀನಿ ಸರಿಯಾ? ನೀನು ಯಾಕೂ ಭಯ ಪಡ್ಬೇಡ. ನೀನು ಇರ್ತೀನಿ ನಿನ್ನ ಮಗಳನ್ನ ಹೆಂಗಾರು ಮಾಡಿ ಮದುವೆ ಒಪ್ಸೋದು ಕಲಿ ನೀನು. ಆದಷ್ಟು ಈ ಪೆದ್ದನ ಸುದ್ದಿ ಹೇಳ್ದೋದ್ರೆ ಅವರೇ ಒಪ್ಕೋತಾರೆ. ನೋಡಕ್ಕೆ ಹುಡುಗ ಚೆನ್ನಾಗವನೆ, ನೀನೇ ನೋಡ್ಬೇಕಾದ್ರೆ ಗೊತ್ತಲ್ಲ, ಚೆನ್ನಾಗವನೆ. ಒಂಚೂರು ಒಂಚೂರೇ ಒಂಚೂರು ಪೆದ್ ಪೆದ್ಗಾಡ್ತದೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಪ್ಪ. ಅಯ್ಯೋ ಗಂಡ್ಸಲ್ವಾ ಬಿಡಿ ಬುದ್ಧಿ, ಹೆಂಗಿದ್ರೆ ಏನಂತೆ, ಗಂಡ್ಸಲ್ವಾ ಅವನು? ಸರಿ ಆಯಿತು, ಭಾನುವಾರ ಮಧ್ಯಾಹ್ನ ಹೊತ್ತು ಬರ್ತೀವಿ. ಸರಿ ಬುದ್ಧಿ ಆಯಿತು, ಓಟ್ ಬನ್ನಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ನಮ್ಮ ಲಕ್ಷ್ಮಿಗೆ ಈ ಕಾಲಕ್ಕೆ ಮದುವೆ ಹಾಕಿಲ್ಲ ಈ ಜನ್ಮದಲ್ಲಿ, ಅವಳು ದೇವದಾಸಿ ಆಗೋಯ್ತಾಳೆ ಅನ್ಕೊಂಡು ಭಯ ಆಗೋಗಿತ್ತು ನನಗೆ. ಯಪ್ಪ ಏನಪ್ಪ ಮಾಡೋದು, ಏನು ತಪ್ಪ ಮಾಡೋದು ಅಂತ ಆ ಪಾಟಿ ಭಯ ಆಗೋಗಿತ್ತು ಕಣಪ್ಪ. ಸದ್ಯಕ್ಕೆ ಹೆಂಗೋ ದೇವ್ರು ಬರಂಗೆ ಬಂದವ್ರಿಗೆ ಪಂಡಿತರು. ಹುಡುಗ ಒಂಚೂರು ಪೆದ್ನಂತೆ, ಆಗಲಿ ಬಿಡಿ, ಗಂಡ್ಸಲ್ವಾ, ಹೆಂಗೋ ಬುತ್ಕಟ ಅಪಾಟ ಎಲ್ಲ ಚೆನ್ನಾಗಿದ್ಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು ಹೇಳಿ ನೀವೇ? ಅದಕ್ಕೆ ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ. ಹಂಗೆ ನನ್ನ ಮಗಳಿಗೂ ನಾನು ಇರ್ತೀವಿ ಯಾವ ವಿಷಯನೂ ಹೇಳಕ್ಕಿಲ್ಲ. ಸುಮ್ಮನೆ ಗುಟ್ನಲ್ಲಿ ಮದುವೆ ಮಾಡ್ಬಿಡ್ತೀನಿ, ಅಲ್ಲೇ ನೋಡ್ಕೊಳಕಾಯ್ತದೆ. ಬುತ್ಕಟ ಅಪಾಟ ಎಲ್ಲ ಅಚ್ಚುಕಟ್ಟಾಗಿರೋದಂತ ಇನ್ನೇನಾಗಬೇಕು? ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ನನ್ನ ಮಗಳು. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.